ಸೊ 25 ಡೇಸ್ ಸಕ್ಸಸ್ ಮೀಟಲ್ಲಿ ಜಾನ್ವಿ ಅವರು ಅಂತಾನೆ ಹೇಳ್ತೀನಿ, sharanya shetty ಅಂತ ಹೇಳೋದಿಲ್ಲ. ತುಂಬ ಖುಷಿಲಿದ್ದಾರೆ, ಅವರ ಖುಷಿ ನನಗೆ ಕಣ್ಣಲ್ಲಿ ಕಾಣಿಸ್ತಾ ಇದೆ. ಏನು ಹೇಳ್ತಾರೆ ಬನ್ನಿ ಅವ್ರನ್ನೇ ಕೇಳೋಣ. ಮ್ಯಾಮ್, ಫಸ್ಟ್ ಆಫ್ ಆಲ್ ನಿಮಗೆ congratulations.
Thank you so much, thank you so much. ನೀವೆಲ್ಲ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಇದು 25 ದಿನ ಕಂಪ್ಲೀಟ್ ಆಗಿದೆ. ಸೊ ಮೊದಲನೇದಾಗಿ ಮಾಧ್ಯಮದವರಿಗೆ ನಾನು thanks ಹೇಳಬೇಕು, ನಿಮಗೂ ಕೂಡ. ಆ್ಯಂಡ್ ಇದನ್ನು ಜನ ಬಂದು ನೋಡಿದ್ದಕ್ಕೆ ಇಷ್ಟು ಸಕ್ಸಸ್ ಆಗಿರುತ್ತೆ. ಸೊ ಜನಕ್ಕೂ thank you so much.
ಮತ್ತೆ ನೀವು ಹೇಳಿದ್ರಿ ಸ್ಟೇಜ್ ಮೇಲೆ ಹೋದಾಗ ನನಗೆ ಜಾನ್ವಿ ಅಂತ ಐಡೆಂಟಿಫೈ ಮಾಡಿದಾಗ ತುಂಬ ಖುಷಿ ಆಯಿತು ಅಂತ ಹೇಳ್ಬಿಟ್ಟು, ಶರಣ್ಯ ಶೆಟ್ಟಿಗಿಂತ ಹೇಳ್ಬಿಟ್ಟು. ಸೊ ಆ ಖುಷಿನ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಅಂದರೆ ಈಗ ಆ್ಯಸ್ ಅನ್ ಆ್ಯಕ್ಟರ್ ನಾವು ಒಂದು ಆ್ಯಕ್ಟ್ ಮಾಡಿದ್ಮೇಲೆ ಆ ಒಂದು ಪಾತ್ರಕ್ಕೆ ರೆಕಗ್ನಿಷನ್ ಸಿಗುತ್ತಲ್ಲ, ಅದಕ್ಕಿಂತ ಹೆಚ್ಚು ಇನ್ನೇನೂ ಇಲ್ಲ. ಎಲ್ಲಿಗೆ ಹೋದ್ರೂ ಜಾನ್ವಿ ಅಂತಾರೆ, ಆ ಕತೆ ಬಗ್ಗೆ ಡಿಸ್ಕಸ್ ಮಾಡ್ತಾರೆ, ನೀವು ಹಿಂಗೆ ಮಾಡಬೇಕಿತ್ತು, ಹಾಗೆ ಮಾಡಬೇಕಿತ್ತು ಅಂತ. ಸೊ ಈ ಥರ ಅವ್ರು ಅಷ್ಟು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದೇ ತುಂಬ ಖುಷಿ.
ಮ್ಯಾಮ್, ಇನ್ನು ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ಸ್ ಬಗ್ಗೆ ಎಲ್ಲರೂ ಕೂಡ ಮಾತಾಡಿದ್ರು, ತುಂಬ ಸ್ಪೆಷಲ್ ಆ್ಯಕ್ಚುಲಿ ನಿರ್ದೇಶಕರ ಬಗ್ಗೆ ತುಂಬ ಹೇಳಿದ್ರು. ಸೊ ನಿಮಗಾದಂತಹ ಎಕ್ಸ್ಪೀರಿಯನ್ಸ್ ಈ ಹಿಂದೆ ಮೂವಿಗಳಿಗೆ ಕಂಪೇರ್ ಮಾಡೋಕ್ಕೂ ಈ ಮೂವಿ ಕಂಪೇರ್ ಮಾಡೋಕ್ಕೂ ಏನು ಸ್ಪೆಷಲ್ ಅನ್ಸ್?
ಇಲ್ಲ, ನಮ್ಮ ಪ್ರೊಡಕ್ಷನ್ ಹೌಸ್ ಬಗ್ಗೆ ಒಂದು ಬಿಗ್ ಆಫ್ ಅಪ್ಲಾಸ್ ಅವ್ರಿಗೆ ಹೇಳಬೇಕು. ಯಾಕಂದರೆ ಈ ಪ್ರತಿ ದಿನಾನೂ ನಮ್ಗೇನು ಬೇಕು ಅಂತ ಕೇಳಿದೆ ಎಲ್ಲ ಇರ್ತಿತ್ತು ಸೆಟ್ಟಲ್ಲಿ. ಎಷ್ಟು ಜನ ಅಂದರೆ ಮ್ಯಾಮ್, ಒಂದು 150, 200, 300, like every day ಅದು ಜೂನಿಯರ್ ಆರ್ಟಿಸ್ಟಿಂದ ಹಿಡಿದು ಪ್ರತಿಯೊಂದು ಇನ್ಕ್ರೀಸ್ ಆಗ್ತಿತ್ತು. ಸ್ಟಾಫ್ಸು ಎಲ್ಲ ನೋಡಿದ್ರೆ it was a huge set. And ಪ್ರತಿಯೊಬ್ಬರಿಗೂ ಅವ್ರ ಕಷ್ಟ ಸುಖ, ಅವ್ರಿಗೆ ಏನು ಬೇಕು, ಒಂದು ದಿವಸನೂ ಅಂದರೆ ಆ ಕಂಜೂಸ್ ಅಂತಾರಲ್ಲ, ಆ ವರ್ಡು ಗೊತ್ತೇ ಆಗದಿರೋಂಗೆ ನಮ್ಮನ್ನೆಲ್ಲನೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಸಿನಿಮಾಗೆ ಅದು ಏನು ಬೇಕೋ ಅದಕ್ಕಿಂತ ಹೆಚ್ಚು ಕೊಟ್ಟಿದ್ದಾರೆ. ಸೊ ಇಂಥ ಪ್ರೊಡಕ್ಷನ್ ಹೌಸ್ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದ್ದು ಒಂದು ಖುಷಿ. ಆ್ಯಂಡ್ ನನ್ನ ಸಿನಿಮಾ ಅಂತಲ್ಲ, ಈ ಥರ ಒಂದು ಪ್ರೊಡ್ಯೂಸರ್ಸ್ ನಮ್ಮ ಕನ್ನಡ ಚಿತ್ರಕ್ಕೆ ಇನ್ನಷ್ಟು ಸಾಕಷ್ಟು ಬೇಕು.
25 ದಿನದ ಖುಷಿಲಿ ಸಂಭ್ರಮದಲ್ಲಿದ್ದೀರಾ, ಇನ್ನು 50 ಡೇಸ್ ಕೂಡ ಸಕ್ಸಸ್ ಮೀಟ್ ಆಗಲಿ ಅಂತ ಆಶಿಸ್ತೀನಿ. ಫೈನಲಿ ಮ್ಯಾಮ್, ಈ ಒಂದು ಖುಷಿ ಸಂದರ್ಭದಲ್ಲಿ ಈ ಪ್ರಶ್ನೆ ಬೇಕೋ ಬೇಡವೋ I don't know, but still ಇವಾಗ ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆ ನಿಮಗೆ ಗೊತ್ತಿರ್ಬೋದು, ಒಂದು ಕಮಿಟಿಯನ್ನು ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಆ ರೀತಿಯಾದಂತಹ ಕೆಟ್ಟ ಅನುಭವ ಎಲ್ಲಾದರೂ ಆಗಿದೆಯಾ?
ಸಿ, ನನಗೆ ಪರ್ಸ್ನಲಿ ಆಗಿಲ್ಲ. ನಾನು ಮೀಟ್ ಮಾಡಿರೋದು ಎಷ್ಟೋ ಬ್ಯೂಟಿಫುಲ್ ಟೀಮ್ ಜೊತೆ. ಅದಕ್ಕೆ ಕೃಷ್ಣಂ ಪ್ರಣಯ ಸಖಿನೂ ಒಂದು, ನಾನು ಇವಾಗ ಹೇಳಿದೆ, ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಗಣೇಶ್ ಸರ್ ಆಗಿರ್ಬೋದು, ಇವರೆಲ್ಲ ನನ್ನ ಮನೆ ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ಸೊ ಇವಾಗ ಎಲ್ಲ ಕಡೆನೂ ಅದಿದೆ ಅಂತ ಹೇಳ್ಬಿಟ್ರೆ ನಾನು ನನ್ನ ತಂಡಕ್ಕೆ ಮೋಸ ಮಾಡ್ದಂಗೆ ಆಗುತ್ತೆ. ನಾನು ಅದನ್ನು ಹೇಳಕ್ಕೆ ಇಷ್ಟಪಡಲ್ಲ. ಇರ್ಬೋದು, ಈಗ ಒಂದು 100 ಜನದಲ್ಲಿ ಒಂದು ಎರಡು ಹುಳಗಳಿದ್ರೆ ಅದನ್ನು ಡೆಫಿನೆಟ್ಲಿ ಕಮಿಟಿ ಹೆಲ್ಪ್ ಆಗುತ್ತೆ ಅಂತ ಅಂದರೆ definitely we are all happy for it.
ನಿಮ್ಮ ಬೆಂಬಲ ಸೂಚಿಸ್ತಾ ಇದ್ದೀರಾ ಕಮಿಟಿಗೆ?
ಅದೇ ಹೇಳಿದ್ನಲ್ಲ, ಈಗ ಒಂದು 100 ಜನದಲ್ಲಿ ಒಬ್ರು ಇಬ್ರು ಆ ಥರ ಇದ್ದಾರೆ ಅಂದರೆ ಇದನ್ನು ಹೊರಗೆ ಹಾಕುತ್ತೆ ಅಂತ ಅಂದರೆ I will definitely say yes to it. Yeah,
All the very best ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೆ.
thank you, thank you so much, thank you.
So ಇದಿಷ್ಟು ಶರಣ್ಯ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, Vijayavani Digital, ಬೆಂಗಳೂರು.